ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಈಗೆಲ್ಲ ಹಬ್ಬ ಇರೋದ್ರಿಂದ ಹಬ್ಬದ ಕೆಲಸದಲ್ಲಿ ಬ್ಯುಸಿ ಆಗಿರ್ತೀರ. ಅದಕ್ಕೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. ಯಾಕಂದರೆ ಕ್ಲೀನಿಂಗ್ ಇರುತ್ತೆ, ಹಬ್ಬಕ್ಕೆಲ್ಲ ತಯಾರಿ ಮಾಡ್ಕೊತಾ ಇರ್ತೀರ. ಇವತ್ತು ನಾನು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಅದು ಕೂಡ 40 ಎದೆ ಸುತ್ತಳತೆಯ ಆಲ್ಟರ್ ನೆಕ್ ಬ್ಲೌಸ್ ಕಟಿಂಗ್. ಅಂದರೆ ಫುಲ್ಲು ಹಿಂದೆ ಬ್ಯಾಕ್ ಕ್ಲೋಸ್ ಇರುತ್ತೆ. ಆಲ್ಟರ್ ನೆಕ್ ಅಂದಾಗ ಬ್ಯಾಕು ಕ್ಲೋಸ್ ಇರುತ್ತೆ. ಇದು ಬಂದು ಬ್ಲೌಸ್ ಪೀಸ್, ಇದು ಬಂದು ಲೈನಿಂಗ್. ಇದು ಡಿಫ್ರೆಂಟಾಗಿ ಕಟ್ ಮಾಡಬೇಕು, ನಾರ್ಮಲ್ ಥರ ಏನು ಕಟ್ ಮಾಡೋಂಗಿರಲ್ಲ. ತೋಳಿನ ಉದ್ದ ಎಷ್ಟು ಕಟ್ ಮಾಡ್ಕೊಬೇಕು ಅಂತ ನೋಡೋಣ. ನಾನಿಲ್ಲಿ ಉದ್ದನೇ ತೊಗೊತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ನನಗೆ ಬಟ್ಟೆ ಬೇಕು ತುಂಬ, ಅದಕ್ಕೋಸ್ಕರ. ಅಂದರೆ ನಾವು ಎಕ್ಸ್ಟ್ರಾ 3 ಇಂಚು ತೊಗೊಬೇಕಾಗುತ್ತೆ. ತೋಳಿನ ಉದ್ದ ತೊಗೊತಾ ಇದ್ದೀನಿ ನಾನಿಲ್ಲಿ. ಎಡ್ಜಿಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿ. ತೋಳಿನ ಉದ್ದ ಬಂದು 9 ಇಂಚಿದೆ ನಂದು. ನಾನು ಏನು ಸ್ಟಿಚ್ ಮಾಡ್ತಾ ಇದ್ದೀನಿ ಬ್ಲೌಸಿಂದು ನೋಡಿ 9 ಇಂಚಿದೆ, ಹಂಗಾಗಿ 10 ಇಂಚನ್ನು ತಗೊತೀನಿ. ನೋಡಿ, ಇಲ್ಲಿ ನಾನು 3.5 ಇಂಚು ಇದನ್ನು ತೆಗ್ದಿದ್ದೀನಿ, ಅಥವಾ ಮೂರು ಕಾಲಿಗೆ ಬೇಕಾದರೂ ನೀವು ಮಾಡ್ಕೊಬೋದು. ಇಲ್ಲಿ ನಾನು ಇಟ್ಕೊಂಡಿದ್ದೀನಿ ನೋಡಿ, ಕರೆಕ್ಟಾಗಿ ನೋಡಿ. ಇಲ್ಲಿ ಸ್ಟಿಚ್ ಬಂದು ಇಲ್ಲಿದೆ, ಇಲ್ಲಿ ಇಟ್ಕೊಂಡಿದ್ದೀನಿ, ಸ್ಟಿಚ್ ಇಲ್ಲಿದೆ, ಇಲ್ಲಿಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇನ್ನೂ ಜಾಸ್ತಿನೇ ಇವ್ರದ್ದು ನೋಡಿ, ಇಲ್ಲಿ ಅವ್ರದ್ದು ಸ್ಟಿಚಿಂಗ್ ಇಲ್ಲಿಗಿದೆ, ನಾನು ಇಲ್ಲಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟೇ ಸಾಕು, ತುಂಬ ಜಾಸ್ತಿ ಎಲ್ಲ ಬೇಡ. ಮತ್ತು ಇಲ್ಲಿಗೆ ಬಂದು ನಾವು ಇದನ್ನು ತಗೊಬೇಕು. ನೋಡಿ, ಈ ರೀತಿ ನಾವು ಇದನ್ನು ಮಾಡ್ಕೊಬೇಕಾಗತ್ತೆ. ಏನನ್ನ ಪೀಸನ್ನು ಅಟ್ಯಾಚ್ ಮಾಡ್ಕೊಬೇಕು. ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮದು ತೋಳಾಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಾವು ಇದಕ್ಕೆ ಆಲ್ಟರ್ನೆಕ್ ಇರೋದ್ರಿಂದ ನಾನು ಇದನ್ನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಆ ಮೇಲ್ಗಡೆ ಪಾರ್ಟ್ ಏನಿದೆ ಇದನ್ನು ನಾನಿಲ್ಲಿ ಇದನ್ನು ಬ್ಯಾಕ್ ಪಾರ್ಟಿಗೆ ತೊಗೊತಾ ಇದ್ದೀನಿ. 10 ಇಂಚ್ ಇರೋದ್ರಿಂದ 9.5 ತೊಗೊತೀನಿ ನಾನು. 9.5ಗೆ ನಾನು ಮಾರ್ಕ್ ಮಾಡಿಕೊಂಡು 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಬಂದು ಬ್ಯಾಕಲ್ಲಿ ಹೆಂಗೆ ಅಂದರೆ ಫುಲ್ಲು ಕ್ಲೋಸ್ ನೆಕ್ ಬರುತ್ತೆ ಫ್ರೆಂಡ್ಸ್. ನಾವು ಯಾವುದೇ ಎಕ್ಸ್ಟ್ರಾ ಅಂತ ಕಟ್ ಮಾಡೋ ಅಷ್ಟು ಇಲ್ಲ.
ನೋಡಿ, ಬ್ಲೌಸೇ ಇಟ್ಕೊಂಡು ನಾನು ಕಟ್ ಮಾಡಿಕೊಂಡೆ. ಬ್ಲೌಸಿನ ಉದ್ದ ಬಂದು 1 ಇಂಚ್ ಎಕ್ಸ್ಟ್ರಾ 14.5, ಸಾಮಾನ್ಯ 14.5 ಇದೆ. ಬ್ಲೌಸ್ ಲೆಂತ್ ಬಂದು 14.5 ಇದೆ ಬ್ಲೌಸ್. ನೋಡಿ, ಕರೆಕ್ಟಾಗಿ 14.5ನೇ ಇದೆ ಬ್ಲೌಸ್ ಲೆಂತು. ಹಂಗಾಗಿ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡಿದ್ದೀವಿ ನಾವು. ಬ್ಯಾಕಲ್ಲಿ ನಾವು ಯಾವುದೇ ಇದನ್ನು ಕಟಿಂಗ್ ಇಲ್ಲೆಲ್ಲ ಮಾಡೋ ಅಷ್ಟಿಲ್ಲ. ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ನಾನು 7 ಇಂಚಸ್ಗೆ ಮಾರ್ಕನ್ನು ಹಾಕ್ತಾಯಿದ್ದೀನಿ. 40ಗೆಲ್ಲ ನಾವು 7 ಇಂಚಸನ್ನು ತೊಗೊಬೇಕಾಗುತ್ತೆ. ಇಲ್ಲಿ ಬಂದು ಆರ್ಮೋಲ್ ಬಂದು ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ಇಲ್ಲಿ ಬಂದು ಹಾಫ್ ಇಂಚ್ ನಾವೇನು ಮಾಡಬೇಕಾಗುತ್ತೆ, ಶೋಲ್ಡರ್ ಇದನ್ನು ಮಾಡಬೇಕಾಗುತ್ತೆ. ಇಲ್ಲಿ ಬಂದು ಇಷ್ಟೇ ತೊಗೊತೀನಿ ಫ್ರೆಂಡ್ಸ್. ನೆಕ್ ಬಂದು 3 ಇಂಚ್ ಅಷ್ಟು ತೊಗೊತೀನಿ ನಾನು. ನೀವು ಕಂಪಲ್ಸರಿ ಹಾಫ್ ಇಂಚ್ ನಾವು ಮಾಡಲೇಬೇಕಾಗುತ್ತೆ. ಇದನ್ನು ಬಿಟ್ಟು ನಾನೇನು ಮಾಡ್ತೀನಿ, 6.5ಗೆ ನಾನಿಲ್ಲಿ ಆರ್ಮೋಲನ್ನು ತೊಗೊತೀನಿ. ಟೋಟಲಾಗಿ 7 ಇಂಚಸ್ಸು. ಇಲ್ಲಿ ಹಾಫ್ ಇಂಚ್ ಬಿಟ್ಟು ನಾನು ಆರ್ಮೋಲನ್ನು 6.5 ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಶೇಪನ್ನು ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ ನಾವು. ಯಾವುದೇ ಬ್ಯಾಕಲ್ಲಿ ಯಾವುದೇ ಶೇಪು ತೆಗಿಯೋ ಅಷ್ಟು ಇಲ್ಲ ಇದಕ್ಕೆಲ್ಲ, ಆಲ್ಟರ್ ನೆಕ್ಕಿಗೆಲ್ಲ. ಈಗ ನೋಡಿ, ನಮ್ಮದು ಬ್ಲೌಸು ಬ್ಯಾಕ್ ಲೆಂತು ಮುಗೀತು. ಇಲ್ಲಿ ಇನ್ನೊಂದು ಏನಪ್ಪ ಅಂತ ಅಂದರೆ, ನಾನು ಈಗ ಬೆಲ್ಟ್ ಪಟ್ಟಿಗೆ ಅದಕ್ಕೆಲ್ಲ ತೊಗೊಳಲ್ಲ, ಯಾಕಂದರೆ ಎಕ್ಸ್ಟ್ರಾ 3 ಇಂಚು ನಾವು ತೊಗೊಬೇಕಾಗುತ್ತೆ. ಎಕ್ಸ್ಟ್ರಾ 3 ಇಂಚು ಮಾರ್ಕಿಂಗನ್ನು ಹಾಕ್ಕೊಬೇಕಾಗತ್ತೆ. ಆಲ್ಟರ್ ನೆಕ್ಕಿಗೆ ಈ ಥರ ಒಂದು ಲೈನ್ ಎಳ್ಕೊತಾ ಇದ್ದೀನಿ. ನೋಡಿ, ಲೈನ್ ಎಳ್ಕೊಂಡೆ. ಲೈನ್ ಎಳ್ಕೊಂಡ್ಮೇಲೆ 3 ಇಂಚು ನಾವು ಎಕ್ಸ್ಟ್ರಾ, ಅದನ್ನು ಲೆಕ್ಕಕ್ಕಿಲ್ಲ, ನಾವು 3 ಇಂಚು ಎಕ್ಸ್ಟ್ರಾ ನಾವು ತೊಗೊಂಬಿಡ್ಬೇಕು ಆಲ್ಟರ್ ನೆಕ್ಕಿಗೋಸ್ಕರ.
ನೋಡಿ, ಇದನ್ನು ನಾವು ಕೌಂಟ್ ಮಾಡೋ ಅಷ್ಟಿಲ್ಲ, ನೀವು ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. ಈಗ ಇಲ್ಲಿ ನಾನು ಮತ್ತೆ ಏನು ಮಾಡ್ತಾ ಇದ್ದೀನಿ, 7 ಇಂಚು ನಾನೇನು ಬ್ಯಾಕಲ್ಲಿ ತೆಗೆದುಕೊಂಡೆ ಸೇಮ್ 7 ಇಂಚು ತೆಗೆದುಕೊತಾ ಇದ್ದೀನಿ. ಸಾರಿ, ಇದನ್ನು ಇನ್ನೊಂದು ಸ್ವಲ್ಪ ನಾವು ಜಾಸ್ತಿ ತೊಗೊಬೇಕು. ಫ್ರಂಟ್ ಪಾರ್ಟಲ್ಲಿ ಎಕ್ಸ್ಟ್ರಾ ತೊಗೊಬೇಕು, ನಾನು ಮರ್ತ್ಬಿಟ್ಟೆ. ನೋಡಿ, 7 ಇಂಚಸ್ ಕಿಲ್ ಮಾರ್ಕ್ ಹಾಕ್ತಾ ಇದ್ದೀನಿ. ಮತ್ತು 3 ಇಂಚು ಇದನ್ನು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಬಂದು ನಾರ್ಮಲ್ಲಾಗಿ 7 ಇಂಚಸ್ಸಿಗೆ ತೊಗೊತೀನಿ. ಏನು ಬ್ಯಾಕಲ್ಲಿ ತೆಗೆದುಕೊಂಡಿದ್ದೆ ಸೇಮ್ ತೆಗೆದುಕೊತೀನಿ. ಇಲ್ಲೂ ಕೂಡ ಹಾಫ್ ಇಂಚ್ಗೆ ನಾವು ಮಾಡ್ಕೊಂಡ್ಲೇಬೇಕು. ನೆಕ್ಕಿನ ಅಗಲ ಬಂದು ಇಲ್ಲಿ ಏನಪ್ಪ ಅಂತಂದರೆ ನಾವು ನೆಕ್ಕಿನ ಅಗಲವನ್ನು ತೆಗೆದುಕೊಳೋ ಅಷ್ಟಿಲ್ಲ ಫ್ರೆಂಡ್ಸ್. ಇಲ್ಲಿಂದ 1.5 ಇಂಚ್ಗೆ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಇದು ಫುಲ್ 1.5 ಇಂಚ್ ಮಾತ್ರನೇ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ 1-2 ಇಂಚಸ್ಸು ನಾವು ಇದಕ್ಕೆ ಅಂತ ತೆಗಿಬೇಕಾಗುತ್ತೆ. ಏನಕ್ಕೆ ಇಲ್ಲಿ ಈ ರೀತಿ ಮಾಡ್ಕೊಬೇಕು ನೀವು. ಇದನ್ನು ಹೈಟ್ ನಾವೇನಿರ್ತೀವಿ ಇದನ್ನು ತೊಗೊಬೇಕಾಗುತ್ತೆ. ಮಿಕ್ಕಿದ್ದು ಬಂದು 4 3 ಆ್ಯಂಡ್ 3.75 ಬಂದು ನಮಗೆ ಇದು ಸಿಗತ್ತೆ, ಶೋಲ್ಡರ್ಗೆ ಸಿಗುತ್ತೆ. ಇಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಈ ಥರ ಸ್ಲೋಪನ್ನು ಹಾಕ್ಕೊಳ್ಳಿ, ಇಲ್ಲಿಂದ ಈ ಥರ ಹಾಕ್ಕೊಳ್ಳಿ. ಇದು ಕೂಡ ಅಷ್ಟೇ. ಫ್ರೆಂಚ್ ಕರ್ವ್ ತೆಗೆದುಕೊಂಡು ನೀಟಾಗೊಂದು ಶೇಪನ್ನು ಹಾಕ್ಕೊಡೋಣ. ನೋಡಿ, ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ. ಇದು ಬಂದು ಫ್ರಂಟ್ ಪಾರ್ಟ್. ಈ ರೀತಿ ಹಾಕ್ಕೊಬೇಕು. ಇಲ್ಲಿ ನಾವು ಬೆಡ್ ಪಟ್ಟಿ ಆ ಥರ ಏನೂ ತೆಗೆದುಕೊಳಲ್ಲ ಫ್ರೆಂಡ್ಸ್, ಯಾಕಂದರೆ ಚಿಕ್ಕದಾಗುತ್ತೆ. ಬೆಡ್ ಪಟ್ಟಿ ನಾನು ಆ ಕಡೆ ತೊಗೊತೀನಿ. ಇಲ್ಲಿಂದ ಇದು ಕೌಂಟ್ ಇಲ್ಲ. ಇಲ್ಲಿಂದ ಎಷ್ಟೈತೆ ನೋಡೋಣ, 14 ಇಂಚ್ ಐತೆ. ನಮಗೆ ಬ್ಲೌಸ್ ಲೆಂತ್ ಬಂದು 14.5 ಇತ್ತಲ್ವ, ನಾವಿಲ್ಲಿ ಏನು ಮಾಡ್ತೀನಿ, ಈ ಥರ ಒಂದು ರೌಂಡಾಗಿ ಕೊಟ್ಕೊಳ್ಳೋಣ. ಬೆಡ್ ಪಟ್ಟಿ ನಾನು ಎಕ್ಸ್ಟ್ರಾ ತೊಗೊತೀನಿ. ಫ್ರಂಟ್ ಡೀಪು ಇದಕ್ಕೆ ಏನಾಗುತ್ತೆ ಅಂದರೆ ಜಾಸ್ತಿ ಇಡಬೇಕು. ನಾನು 7 ಇಂಚಸ್ವರೆಗೂ ಡೀಪನ್ನು ತೊಗೊತೀನಿ. ಇಲ್ಲಿ ಯಾವುದೇ ಫ್ರಂಟನ್ನು ನಾನು ಕಟ್ ಮಾಡಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ಬರುತ್ತೆ ಫ್ರಂಟ್ ಶೇಪ್. ಫ್ರಂಟ್ ನಾನು ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ, ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ.
ರೆಡಿ 10 ಇಂಚ್ ಬೇಕಾಗಿತ್ತು, 10.5 ತಗೊತಾ ಇದ್ದೀನಿ. ಮತ್ತು 2 ಇಂಚಸ್ ಮಾರ್ಜಿನಿಗೋಸ್ಕರ. ನೋಡಿ, ಮಾರ್ಜಿನಿಗೆ ಸಿಕ್ಕಿದೆ. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಏನಿದೆ ಇದನ್ನು ನಾನು ಒಂಚೂರು ಕೂಡ ಯಾವುದೇ ನೋಡಿ ಇಲ್ಲಿ ಕ್ಯಾನ್ವಾಸ್ ಇರೋದ್ರಿಂದ ನಾನು ಹಿಂಗೆ ಕಟ್ ಮಾಡ್ಕೊತೀನಿ ಇಲ್ಲೇನೆ. ನೆಕ್ಕು ನಾನು ಏನನ್ನು ಕೂಡ ಕಟ್ ಮಾಡ್ಕೊಂಡಿಲ್ಲ. ಕ್ಯಾನ್ವಾಸನ್ನು ಯೂಸ್ ಮಾಡಿಬಿಟ್ಟು ಇದು ಬರೋ ಥರ ನೋಡಿಕೊಂಡು ಆಮೇಲೆ ಬೇಕಾದರೆ ನಾನು ಇದನ್ನು ಕಟ್ ಮಾಡ್ಕೊತೀನಿ, ಇದನ್ನು ಕಟ್ ಮಾಡ್ಕೊತೀನಿ. ಇಲ್ಲಿ ಈಗ ಬೇಕಾದರೂ ಕಟ್ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ನಾವು ಏನು ಬೇಕಾಗಿರುತ್ತೋ ಅದನ್ನು ಕಟ್ ಮಾಡ್ಕೊಂಬಿಡಿ. ಇಲ್ಲಿ ನಾಚ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಕಂಪಲ್ಸರಿ ಕ್ಯಾನ್ವಾಸನ್ನು ಯೂಸ್ ಮಾಡಲೇಬೇಕು. ನಾನಿಲ್ಲಿ ಯೂಸ್ ಮಾಡ್ತೀನಿ. ಈ ರೀತಿಯೇ ತೊಗೊಬೇಕಾಗುತ್ತೆ, ಪ್ಲಸ್ 3 ಇಂಚು ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ನಾನಿಲ್ಲಿ ಬೆಲ್ಟ್ ಪಟ್ಟಿ ಮತ್ತು ಬ್ಯಾಕಲ್ಲಿ ನಾವು ಕ್ಯಾನ್ವಾಸ್ ಬೇರೆ ಯೂಸ್ ಮಾಡಬೇಕು. ಹಂಗಾಗಿ ಫ್ರಂಟ್ ಕ್ಯಾನ್ವಾಸ್ಗೆಲ್ಲ ನಾನು ಬಟ್ಟೆ ಕಟ್ ಮಾಡ್ಕೊತೀನಿ ನಾನು. ನೋಡಿ, ಇದು ಫ್ರಂಟಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಬೆಲ್ಟ್ ಪಟ್ಟಿ. ಈಗ ಇದೇ ಥರ ಪೀಸ್ಗಳನ್ನು ನಾವು ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಫುಲ್ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳೋದು ಆಲ್ಟರ್ ನೆಕ್ಕಲ್ಲಿ ಅಂತ. ಇಲ್ಲೆಲ್ಲೂ ಕೂಡ ಒಂದು ಚೂರು ಕೂಡ ಬಟ್ಟೆ ನನಗೆ ಮಿಗಲಿಲ್ಲ. ಅಲ್ಲಲ್ಲಿಗೆ ಕರೆಕ್ಟಾಗಿ ಎಲ್ಲನೂ ಕೂಡ ಸಾಕಾಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇದರ ಸ್ಟಿಚಿಂಗ್ ಆಲ್ಟರ್ ಫ್ರಂಟ್ ಪಾರ್ಟನ್ನು ಮಾತ್ರ ತೋರಿಸ್ತೀನಿ. ಫುಲ್ ಸ್ಟಿಚ್ ಆದಮೇಲೆ ಬೇಕಾದ್ರೆ ನನ್ನ ಬ್ಲೌಸ್ ಹೆಂಗೆ ಬಂತು ಅಂತ ತೋರಿಸ್ತೀನಿ. Thank you friends.